ಅಮೆರಿಕದ ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ಓದೋದು, ಕೆಲಸ ಮಾಡೋದು ಲಕ್ಷಾಂತರ ಜನರ ಕನಸು. ಅದರಲ್ಲೂ ಭಾರತೀಯ ವಿದ್ಯಾರ್ಥಿಗಳಿಗಂತೂ ಯುಎಸ್ ಒಂದು ರೀತಿಯಲ್ಲಿ ಹಾಟ್ ಫೇವರೇಟ್. ಆದರೆ ಅಮೆರಿಕನ್ ಡ್ರೀಮ್ಗೆ ಈಗ ಕೆಲವು ಹೊಸ ನಿಯಮಗಳ ಬಿಸಿ ತಟ್ಟಿದೆ. ಅಮೆರಿಕ ಸರ್ಕಾರವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ಬದಲಾವಣೆಗಳನ್ನು ಜಾರಿಗೆ ತಂದಿದೆ. ಎರಡು ಮೂರು ತಿಂಗಳಿಂದ ವೀಸಾ ಮತ್ತು ವಲಸೆ ನೀತಿಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ. ಆ ಬದಲಾವಣೆಗಳಿಂದ ಭಾರತೀಯರು ಸೇರಿದಂತೆ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಆಗಿರುವ ಪರಿಣಾಮವೇನು? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ವಿದ್ಯಾರ್ಥಿ ವೀಸಾ ಸಂದರ್ಶನ ಸ್ಥಗಿತ. ಮೇ ಆಗಸ್ಟ್ ನಿರ್ಣಾಯಕ ಅವಧಿ. ಜಗತ್ತಿನಾದ್ಯಂತ ಅಮೆರಿಕದ ಎಲ್ಲಾ ಎಂಬಸಿಗಳು ಹಾಗೂ ಕಾನ್ಸುಲೇಟ್ ಕೇಂದ್ರಗಳಲ್ಲಿಯೂ ಹೊಸ ಸ್ಟೂಡೆಂಟ್ ವೀಸಾ ಸಂದರ್ಶನಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಅಮೆರಿಕದ ವಿದೇಶಾಂಗ ಇಲಾಖೆಯ ಈ ಆದೇಶ ಜಾರಿಯಾಗಿ ಈಗಾಗಲೇ ಮೂರು ವಾರಗಳು ಕಳೆದು ಹೋಗಿದ್ದು, ಇದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಸ್ಥಿತಿ ಅತಂತ್ರವಾಗಿದೆ. ಅದರಲ್ಲೂ ಇದು ಭಾರತೀಯ ವಿದ್ಯಾರ್ಥಿಗಳಿಗಂತೂ ಅತ್ಯಂತ ನಿರ್ಣಾಯಕ ಸಮಯ. ಯಾಕೆಂದ್ರೆ ಪ್ರತಿ ವರ್ಷ ಮೇ ಮತ್ತು ಆಗಸ್ಟ್ ತಿಂಗಳಲ್ಲೇ ಶೇಕಡ ಎಪ್ಪತ್ತರಷ್ಟು ವೀಸಾಗಳು ವಿತರಣೆಯಾಗ್ತವೆ. ಈ ಸಮಯದಲ್ಲೇ ಸಂದರ್ಶನಗಳು ಸ್ಥಗಿತಗೊಂಡಿರುವುದು ಸಹಜವಾಗಿಯೇ ಆತಂಕ ಮೂಡಿಸಿದೆ. ಯಾವಾಗ ಸಂದರ್ಶನಗಳು ಮತ್ತೆ ಆರಂಭವಾಗುತ್ತೆ ಅನ್ನೋದರ ಬಗ್ಗೆ ಇನ್ನೂ ಸ್ಪಷ್ಟನೆ ಸಿಕ್ಕಿಲ್ಲ. ಇನ್ನು ಇತ್ತೀಚೆಗಷ್ಟೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹನ್ನೆರಡು ದೇಶಗಳ ಮೇಲೆ ಅಮೆರಿಕಕ್ಕೆ ಪ್ರಯಾಣಿಸುವುದನ್ನು ನಿಷೇಧಿಸಲಾಗಿದೆ. ಇರಾನ್, ಲಿಬಿಯಾ, ಸೊಮಾಲಿಯಾ ದೇಶಗಳ ನಾಗರಿಕರ ಪ್ರವೇಶಕ್ಕೆ ಸಂಪೂರ್ಣ ನಿರ್ಬಂಧ ಹೇರಲಾಗಿದೆ. ಆ ಎಲ್ಲಾ ರಾಷ್ಟ್ರಗಳ ವಿದ್ಯಾರ್ಥಿಗಳಿಗೂ ಎಫ್, ಎಂ ಮತ್ತು ಜೆ ಮಾದರಿಯ ಸ್ಟೂಡೆಂಟ್ ವೀಸಾ ನೀಡುವುದನ್ನೂ ನಿರ್ಬಂಧಿಸಲಾಗಿದೆ. ಈಗಾಗಲೇ ವೀಸಾ ಪಡೆದು ಅಮೆರಿಕದಲ್ಲಿರುವ ವಿದ್ಯಾರ್ಥಿಗಳಿಗೆ ಈ ನಿರ್ಬಂಧದಿಂದ ತೊಂದರೆ ಇಲ್ಲ ಅಂತ ಸರ್ಕಾರ ತಿಳಿಸಿದೆ. ಆದರೂ ಅಮೆರಿಕ ಸರ್ಕಾರದ ಕ್ರಮಗಳು ವಿದೇಶಿ ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಮುಕ್ತವಾಗಿ ಇಲ್ಲ ಎಂಬ ಸಂದೇಶ ಜಗತ್ತಿಗೆ ರವಾನೆಯಾಗ್ತಾ ಇದೆ. ಇದಕ್ಕೆ ಉದಾಹರಣೆ ಎಂಬಂತೆ ಮಲೇಷ್ಯಾ ಸರ್ಕಾರವು ತನ್ನ ವಿದ್ಯಾರ್ಥಿಗಳಿಗೆ ಅಮೆರಿಕಕ್ಕೆ ಕಳುಹಿಸುವ ಸ್ಕಾಲರ್ಶಿಪ್ ಕಾರ್ಯಕ್ರಮಗಳನ್ನೇ ರದ್ದುಪಡಿಸಿದೆ. ಮತ್ತೊಂದು ಮಹತ್ವದ ಬೆಳವಣಿಗೆಯೆಂದ್ರೆ ಹಾರ್ವರ್ಡ್ ವಿಶ್ವವಿದ್ಯಾಲಯ ಮತ್ತು ಟ್ರಂಪ್ ಆಡಳಿತದ ನಡುವಿನ ಕಾನೂನು ಸಂಘರ್ಷ. ಮೊದಲು ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆಯು ಹಾರ್ವರ್ಡ್ನ ಎಸ್ಸಿವಿಪಿ ಪ್ರಮಾಣೀಕರಣವನ್ನು ರದ್ದುಗೊಳಿಸಿತ್ತು. ಆದರೆ ನ್ಯಾಯಾಲಯವು ಮರುದಿನವೇ ಆ ನಿರ್ಧಾರವನ್ನ ರದ್ದುಗೊಳಿಸಿತ್ತು. ಟ್ರಂಪ್ ಆಡಳಿತವು ಅಷ್ಟಕ್ಕೆ ನಿಲ್ಲದೆ ಸರ್ಕಾರದ ಅನುದಾನವನ್ನ ನಿರ್ಬಂಧಿಸಿತ್ತು ಹಾಗೂ ತೆರಿಗೆ ವಿನಾಯಿತಿಯನ್ನ ರದ್ದುಪಡಿಸಿತ್ತು. ವಿದೇಶಿ ವಿದ್ಯಾರ್ಥಿಗಳ ಅಡ್ಮಿಷನ್ಗೆ ತಡೆ ಹಾಕಲಾಗಿದೆ. ಈ ಹಗ್ಗಜಗ್ಗಾಟವು ಇನ್ನೂ ಕೋರ್ಟಿನಲ್ಲಿ ಮುಂದುವರಿಯುತ್ತಿದೆ. ಈ ಎಲ್ಲ ಬೆಳವಣಿಗೆಗಳ ಪರಿಣಾಮವೇನು? ಹಾರ್ವರ್ಡ್ನಲ್ಲಿ ಕಲಿಯಲು ಅಥವಾ ಎಕ್ಸ್ಚೇಂಜ್ ಪ್ರೋಗ್ರಾಂಗಳಲ್ಲಿ ಭಾಗವಹಿಸಲು ಬರುವ ವಿದೇಶಿ ವಿದ್ಯಾರ್ಥಿಗಳ ಪ್ರವೇಶವನ್ನೂ ನಿರ್ಬಂಧಿಸಲಾಗಿದೆ. ಈಗಾಗಲೇ ಅಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ವೀಸಾವನ್ನ ಸಹ ರದ್ದುಗೊಳಿಸುವ ಸಾಧ್ಯತೆಯ ಬಗ್ಗೆಯೂ ಸೂಚನೆ ನೀಡಲಾಗಿತ್ತು.
ಆದರೆ ನ್ಯಾಯಾಲಯವು ಈ ಘೋಷಣೆಯ ಅನುಷ್ಠಾನಕ್ಕೂ ತಡೆ ನೀಡಿದ್ದು, ಹಾರ್ವರ್ಡ್ಗೆ ಹೋಗುವ ವಿದ್ಯಾರ್ಥಿಗಳಿಗೆ ವೀಸಾ ಪ್ರಕ್ರಿಯೆಯನ್ನ ಪುನರಾರಂಭಿಸುವಂತೆ ವಿದೇಶಾಂಗ ಇಲಾಖೆಗೆ ಸೂಚಿಸಿದೆ. ಸದ್ಯದ ಮಟ್ಟಿಗೆ ವೀಸಾ ಸಂದರ್ಶನಗಳ ವಿಳಂಬ ಮತ್ತು ಹೊಸ ನೀತಿಗಳಿಂದಾಗಿ ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ಅಮೆರಿಕಕ್ಕೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಿದೆ. ವೀಸಾ ಸಂದರ್ಶನಗಳು ಎಷ್ಟು ದಿನಗಳ ಕಾಲ ಸ್ಥಗಿತಗೊಳ್ಳುತ್ತವೆ ಹಾಗೂ ಮುಂದೆ ಯಾವ ರೀತಿಯ ಕಾನೂನಾತ್ಮಕ ಬೆಳವಣಿಗೆಗಳು ನಡೆಯುತ್ತವೆ ಅನ್ನೋದರ ಮೇಲೆ ಎಲ್ಲವೂ ನಿಂತಿದೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ಅಧ್ಯಯನ ಮಾಡಲು ಬಯಸುವ ವಿದ್ಯಾರ್ಥಿಗಳು ಸ್ವಲ್ಪ ಸಮಯ ಕಾಯಲೇಬೇಕಾದ ಅನಿವಾರ್ಯತೆ ಇದೆ. ಈ ಬದಲಾವಣೆಗಳು ತಾತ್ಕಾಲಿಕವೇ ಅಥವಾ ದೀರ್ಘಕಾಲ ಪರಿಣಾಮ ಬೀರುತ್ತವೆ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ. ಪ್ರಸ್ತುತ ಸ್ಟೂಡೆಂಟ್ ವೀಸಾ ಸಂದರ್ಶನಕ್ಕೆ ಭಾರತದಲ್ಲಿ ಕನಿಷ್ಠ ಎರಡು ತಿಂಗಳು ಕಾಯುವಿಕೆ ಅವಧಿ ಇದೆ. ಅರ್ಜಿ ಸಲ್ಲಿಸಿರುವ ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಪರಿಶೀಲನೆಗಾಗಿ ಹೆಚ್ಚಿನ ಸಮಯ ತೆಗೆದುಕೊಳ್ತಾ ಇದೆ. ಈಗ ಸಂದರ್ಶನವೇ ಸ್ಥಗಿತ ಆಗಿರುವುದರಿಂದ ಅಮೆರಿಕದಲ್ಲಿ ಕೋರ್ಸ್ ಆರಂಭಕ್ಕೂ ಮುನ್ನ ವಿದ್ಯಾರ್ಥಿಗಳಿಗೆ ವೀಸಾ ಸಿಕ್ಕಿ ಸರಿಯಾದ ಸಮಯಕ್ಕೆ ಯೂನಿವರ್ಸಿಟಿಗೆ ತಲುಪೋದು ಅನುಮಾನ ಅನ್ನೋ ಸ್ಥಿತಿ ಇದೆ.